ಮಂಜುನಾಥ್ ರಾವ್ರವರ ಅಂತ್ಯ ಸಂಸ್ಕಾರ ನಿನ್ನೆ ರೋಟರಿ ಚಿತಾಗಾರದಲ್ಲಿ ನಡೆದಿದೆ. ತುಂಗಾ ನದಿಯ ತೀರದ ರೋಟರಿ ಚಿತಾಗಾರದಲ್ಲಿ ನಡೆದಿದೆ. ಆರಂಭದಲ್ಲಿ ಅವರ ಅಂತಿಮ ಯಾತ್ರೆಗೆ ಇಡೀ ಶಿವಮೊಗ್ಗ ನಗರದ ಜನತೆ ಸಹೃದಯದಿಂದ ಮಿಡಿದ ಸಂಗತಿ ನಾವೆಲ್ಲರೂ ಮೆಚ್ಚಲೇಬೇಕಾದಂಥ ಸಂಗತಿ. ಎಲ್ಲ ವ್ಯಾಪಾರ ವಹಿವಾಟುಗಳನ್ನು ಬಂದ್ ಮಾಡೋದ್ರ ಮೂಲಕ, ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡೋದ್ರ ಮೂಲಕ ಅವರ ಅಂತಿಮ ನಮ್ ನಮನವನ್ನು, ಗೌರವವನ್ನು, ಶ್ರದ್ಧಾಂಜಲಿಯನ್ನು ಶಿವಮೊಗ್ಗದ ಮಂಜುನಾಥಿಗೆ ಹಾಗೂ ಇಪ್ಪತ್ತೆಂಟು ಜನ ಈ ದೇಶದಲ್ಲಿ ಭಯೋತ್ಪಾದಕರ ದಾಳಿಗೆ ತುತ್ತಾದಂತಹ ಎಲ್ಲ ಬಂಧುಗಳಿಗೆ ಗೌರವಯುತವಾದಂಥ ನಮನ, ಶ್ರದ್ಧಾಂಜಲಿಗಳನ್ನು ಸಲ್ಲಿಸಿದ್ದಾರೆ. ಸ್ವಯಂ ಪ್ರೇರಿತರಾಗಿ ಆಲೋಚನೆ ಮಾಡಿದಂಥ ಈ ಸಂದರ್ಭದಲ್ಲಿ ಅವರಿಗೆ ನಾನು ಹಾರ್ದಿಕವಾದಂಥ ಕೃತಜ್ಞತೆಗಳನ್ನು ಈ ಸಂದರ್ಭ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಬಂಧುಗಳೇ, ಪಾಕಿಸ್ತಾನಕ್ಕೆ ಬಾಂಬ್ ಹಾಕಿ ಭಾರತ ಮಾತೆಗೆ ಹೂ ಹಾಕಿ ಈ ಘೋಷಣೆ ಘೋಷಣೆಯಾಗಿ ಉಳಿಬಾರ್ದು, ಈ ಕಾರ್ಯವನ್ನು ಕಾರ್ಯಗತ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅತ್ಯಂತ ದೇಶಭಕ್ತ ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ಅವರಲ್ಲಿ ನಾನು ವಿನಂತಿಯನ್ನು ನಾನು ಮಾಡ್ತೇನೆ. ಘೋಷಣೆ ಘೋಷಣೆ ಆಗಿ ಉಳಿಯೋದು ಬೇಡ, ಈ ಕಾರ್ಯ ಕಾರ್ಯಗತ ಆಗಬೇಕು ಅನ್ನೋದು ಇಡೀ ಭಾರತದ ಜನಮಾನಸದ ಒಂದು ಭಾವನೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನೇ ಮಾಡ್ತಾ ಇದ್ದೇನೆ, ಪಾಕಿಸ್ತಾನಕ್ಕೆ ಬಾಂಬ್ ಹಾಕಿ ಭಾರತ ಮಾತೆಗೆ ಹೂ ಹಾಕಿ. ಯುದ್ಧ ಒಂದೇ ತೀರ್ಮಾನ ಅಂತಾದರೆ ಯುದ್ಧವನ್ನು ಮಾಡಲಿಕ್ಕೆ ಸಸಜ್ಜಿತವಾಗಿರುತ್ತೆ ನಮ್ಮ ಸೈನಿಕರು, ದೇಶಭಕ್ತ ಸೈನಿಕರು ಕಟಿಬದ್ಧರಾಗಿದ್ದಾರೆ.
ಯಾರ್ದೋ ಕೈಲಿ ಗುಂಡು ಇದೆ, ನೀವು ಯುದ್ಧ ಮಾಡಿ ಅಂತ ಹೇಳಿದಿರೋಂಥ ಸ್ಥಿತಿ ದೂರ ಆಗೋಗ್ಬಿಟ್ಟಿದೆ. ನಿಮ್ಮ ಕೈಯಲ್ಲೇ ಎಲ್ಲದೂ ಇದೆ, ಎಲ್ಲದನ್ನು ನಿಮ್ಮ ಕೈಯಲ್ಲೇ ಕೊಟ್ಟಿದೆ. ಈ ದೇಶದ ಸಂರಕ್ಷಣೆ ಕಾರ್ಯ ಈ ದೇಶದ ಸೈನ್ಯ ಮಾಡತ್ತೆ ಅಂತ ಬಲವಾದಂಥ ನಂಬಿಕೆ ನಮಗೆ ಭಾರಿ ಇದೆ.
ಯುದ್ಧ ಒಂದೇ ಪರಿಹಾರ ಅನಿಸ್ತಿಲ್ವಾ?
Hundred percent hundred percent. ಯಾಕೆಂದ್ರೆ ಭಯೋತ್ಪಾದಕರಿಗೆ, ಭಯೋತ್ಪಾದಕರ ಕೃತ್ಯ ಮಾಡುವಂಥವರಿಗೆ ಅವರನ್ನ ಸಾಯಿಸಿದ್ರೆ ಏನೋ ಉಪಯೋಗ ಆಗತ್ತೆ ಅಂತೇನಿಲ್ಲ. ಯಾರು ಈ ಒಂದು ಹುಟ್ಟಾಕುವಂಥ ಕೆಲಸಕ್ಕೆ ಪ್ರಯತ್ನದಲ್ಲಿ ತೊಡಗಿದಾರಲ್ಲ ಪಾಕಿಸ್ತಾನ, ಅವರ ಹುಟ್ಟನ್ನು ಅಡಗಿಸ್ಬೇಕು. ಭಯೋತ್ಪಾದಕರಿಗೆ ಪ್ರೇರಣೆ ಕೊಡುವಂಥ ಪಾಕಿಸ್ತಾನ ಏನಿದೆ ಅವರ ಹುಟ್ಟನ್ನು ಅಡಗಿಸಿದ್ರೆ ಮಾತ್ರ ಇದು ತಹಬಂದಿಗೆ ಬರುತ್ತೆ, ಇದು ಸರ್ವನಾಶ ಆಗತ್ತೆ. ಇದು ನಮ್ಮ ನಂಬಿಕೆ. ಇದು ಮೇಲಿರೋರಿಗೆ ಇದು ಗೊತ್ತಿಲ್ಲ ಅಂತ ನಾನು ಹೇಳ್ತಿರೋದಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಗೊತ್ತಿದೆ. ಗೊತ್ತಿದ್ದು ಯಾವಾಗ ಏನು ಮಾಡಬೇಕು ಆ ಕಾರ್ಯವನ್ನು ಅವ್ರು ಮಾಡ್ತಾರೆ. ಯುದ್ಧದ ಅವಶ್ಯಕತೆ ಇದ್ರೆ ಇದೆ ಅಂತ ನಮಗೆ ಅನಿಸ್ತಾ ಇದೆ. ಅದನ್ನು ಮಾಡಲಿಕ್ಕೆ ಭಾರತ ತಯಾರಿದೆ. ಶಕ್ತಿವಂತ ಭಾರತ ಇವತ್ತು ಪಾಕಿಸ್ತಾನವನ್ನು ಮಟ್ಟ ಹಾಕತ್ತೆ ಅನ್ನೋಂಥದ್ದು ನಮಗೆ ದೃಢವಾದ ನಂಬಿಕೆ ಇದೆ. ಅಗತ್ಯ ಬಿದ್ದರೆ ಯುದ್ಧ ಸಾರಿ ನಿಮ್ಮ ಜೊತೆ ನಾವಿದೇವೆ ಅನ್ನೋ ಮಾತನ್ನು ಮೋದಿಗೆ, ಅಮಿತ್ ಶಾಗೆ ನಾವು ಹೇಳೋರಿದ್ದೇವೆ. ಯಾವತ್ತು ಯುದ್ಧವನ್ನು ಸಾರಿಲ್ಲ ಭಾರತ, ಸುಮ್ಮ ಸುಮ್ಮನೆ ಹೋಗಿ ಇಡೀ ಜಗತ್ತಿಗೆ ಶಾಂತಿ ಹೇಳ್ತಾ ಇರೋಂಥ ಭಾರತ ಇವತ್ತು ಯಾಕೆ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ, ಈ ರಾಷ್ಟ್ರ ರಾಷ್ಟ್ರವಾಗಿ ಉಳಿಸ್ಕೋಬೇಕು ಅಂತ ಆದ್ರೆ ಹಿಂದೂಗಳಿಗಿರುವಂಥ ಇದೊಂದೇ ರಾಷ್ಟ್ರ. ನೇಪಾಳ ಹೇಳಿತ್ತು ಇದು Hindu Rashtra ಅಂತ ಹೇಳಿ, ಇವತ್ತು ಅದನ್ನು ಸೆಕ್ಯುಲರ್ ಮಾಡಿದಂಥವ್ರು ಯಾರು? ಎಲ್ಲ ಆಗು ಹೋಗುವಂಥ ಎಲ್ಲ ಘಟನೆಗಳನ್ನ, ಸಂಗತಿಗಳನ್ನ ಗಮನದಲ್ಲಿಟ್ಕೊಂಡು ಯುದ್ಧ ಮಾಡಲಿಕ್ಕೆ ಭಾರತ ತಯಾರಿದೆ ಅಂತೇಳಿ ನನಗಂತೂ ಅನಿಸಿದೆ.